ನಾಡು ಕಂಡ ಯಶಸ್ವಿ ಉದ್ಯಮಿ ಹಾಗೂ ಮುರುಡೇಶ್ವರದ ನಿರ್ಮಾತೃ ಎಂದೇ ಖ್ಯಾತರಾದ ದಿವಂಗತ ಆರ್.ಎನ್. ಶೆಟ್ಟಿಯವರ ಧರ್ಮಪತ್ನಿ ಸುದಾ ಶೆಟ್ಟಿ ಅವರು ತಮ್ಮ 85ನೇ ವಯಸ್ಸಿನಲ್ಲಿ ನಿಧನರಾಗಿದ್ದಾರೆ.
ದಿವಂಗತ ಆರ್.ಎನ್. ಶೆಟ್ಟಿಯವರ ಧರ್ಮಪತ್ನಿ ಶ್ರೀಮತಿ ಸುಧಾ ಆರ್ ಶೆಟ್ಟಿಯವರು ತಮ್ಮ 85ನೇ ವಯಸ್ಸಿನಲ್ಲಿ ಬೆಂಗಳೂರಿನ ನಿವಾಸದಲ್ಲಿ ಇಹಲೋಕ ತ್ಯಜಿಸಿದ್ದಾರೆ. ಮೂರು ಗಂಡು, ನಾಲ್ಕು ಹೆಣ್ಣು ಮಕ್ಕಳ ತಾಯಿಯಾದ ಸುಧಾ ಶೆಟ್ಟಿಯವರು ಆರ್.ಎನ್. ಶೆಟ್ಟಿಯವರ ಎಲ್ಲ ಧಾರ್ಮಿಕ, ಸಾಮಾಜಿಕ ಸೇವಾ ಕಾರ್ಯಗಳಿಗೆ ಬೆಂಬಲವಾಗಿ ನಿಲ್ಲುತ್ತಿದ್ದರು. ಮುರುಡೇಶ್ವರದಲ್ಲಿ ಅಭಿವೃದ್ಧಿ ಕಾರ್ಯಗಳು ನಡೆಯುವಾಗ ಆರ್.ಎನ್. ಶೆಟ್ಟಿಯವರ ಜೊತೆಗೆ ಇರುತ್ತಿದ್ರು. ತಮ್ಮ ಬಳಿ ಬಂದವರನ್ನು ಬರಿಗೈಲಿ ಕಳಿಸುತ್ತಿರಲಿಲ್ಲ, ಉದಾರ ಸಹಾಯ ಮಾಡುತ್ತಿದ್ರು. ಸುಧಾ ಶೆಟ್ಟಿಯವರ ಹೆಸರಿನಲ್ಲಿ ಬೆಂಗಳೂರು ಮುರುಡೇಶ್ವರದಲ್ಲಿ ಆರ್.ಎನ್. ಶೆಟ್ಟರು ಶಾಲೆಗಳನ್ನು ಕಟ್ಟಿಸಿದ್ದಾರೆ. ಸುಧಾ ಶೆಟ್ಟಿಯವರ ನಿಧನಕ್ಕೆ ಅವರನ್ನು ಬಲ್ಲವರ ವಲಯದಲ್ಲಿ ವ್ಯಾಪಕ ಸಂತಾಪ ವ್ಯಕ್ತವಾಗಿದೆ. Nudisiri News Desk, Honnavara.